ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ. ಇಂದು ನಾನು ಜೀವಾಮೃತವನ್ನು ತಯಾರು ಮಾಡ್ತಾ ಇದ್ದೇನೆ. ಜೀವಾಮೃತವನ್ನು ಹೇಗೆ ತಯಾರು ಮಾಡಬೇಕಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡಿದ್ದೇನೆ. ಜೀವಾಮೃತ ತಯಾರು ಮಾಡಲಿಕ್ಕೆ ಬೇಕಾಗಿರುವಂಥ ಮುಖ್ಯ ಸಾಮಗ್ರಿಗಳು 8ರಿಂದ 10 kg ನಮ್ಮ ದೇಶಿ ಹಸುವಿನ ಸಗಣಿ, ಮತ್ತು 5ರಿಂದ 10 ಲೀಟರ್ ಗೋಮೂತ್ರ, ಅದೇ ರೀತಿಯಾಗಿ 1 kg ಬೆಲ್ಲ ಮತ್ತು 1 ಲೀಟರ್ ಮಜ್ಜಿಗೆ. ಪಾಳೇಕರ್ ಗುರೂಜಿಯವರು ದ್ವಿದಳ ಧಾನ್ಯದ ಒಂದು ಹಿಟ್ಟನ್ನು ಹಾಕಂತ ಹೇಳ್ತಾರೆ. ನಾನು ಎಕ್ಸ್ಪೆರಿಮೆಂಟ್ ಸಲುವಾಗಿ 1 ಲೀಟರ್ ಮಜ್ಜಿಗೆಯನ್ನು ಬೆಲ್ಲದೊಂದಿಗೆ ಮಿಕ್ಸ್ ಮಾಡಿದ್ದೇನೆ. ಅದನ್ನೇನೈತಿ, ನಾವು 200 ಲೀಟರ್ ಡ್ರಮ್ಮಿಗೆ ಒಂದು 20 ಲೀಟರ್ ನೀರು ಕಮ್ಮಿ ಇರುವ ಹಾಗೆ 200 ಲೀಟರ್ ಡ್ರಮ್ನಲ್ಲಿ ನಾವು ನೀರು ತುಂಬಿ ಅದಕ್ಕೆ 5ರಿಂದ 10 ಲೀಟರ್ ಗೋಮೂತ್ರವನ್ನು ಸೇರಿಸಿ ಮತ್ತು 1 kg ಬೆಲ್ಲ ಮತ್ತು ಮಜ್ಜಿಗೆಯನ್ನು ಇದರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡಿ ಹಾಕಿ, ಅದೇ ರೀತಿಯಾಗಿ 8ರಿಂದ 10 kg ಸಗಣಿಯನ್ನು ಅದಕ್ಕೆ ಮಿಕ್ಸ್ ಮಾಡಿ ಅದಕ್ಕೆ ಈ ರೀತಿಯಾಗಿ ಹಾಕಬೇಕಾಗ್ತೈತಿ. ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಮತ್ತು ನಮ್ಮ ಜಮೀನಿನಲ್ಲಿರುವಂಥ ಯಾವುದೇ ಕೆಮಿಕಲ್ ಹಾಕದೇ ಇರುವಂಥ ಒಂದು ಮಣ್ಣನ್ನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈ ರೀತಿ
ಮುಂಜಾನೆ ಸಂಜೆಗೆ ಈ ರೀತಿ ತಿರುಗಿಸ್ಬೇಕಾಕೈತಿ.
ತಿರುಗಿಸಿದ ಮೇಲೆ ಅದನ್ನು ಮತ್ತು ಜೀವಾಮೃತಕ್ಕೆ ನೇರವಾಗಿ ಬಿಸಿಲು ಬೀಳಾರ್ದಂಗೆ ಈ ರೀತಿಯಾಗಿ ಅದಕ್ಕೆ ಒಂದು ತಟ್ಟಿನಿಂದ ಮುಚ್ಚಬೇಕಾಗ್ತದೆ. ನೆರಳಿನಲ್ಲಿದ್ದರೆ ತುಂಬ ಉತ್ತಮ, ಆದರೆ ಇಲ್ಲಿ ನೆರಳಿಲ್ಲದ ಕಾರಣ ಈ ರೀತಿಯಾಗಿ ತಟ್ಟಿನಿಂದ ಅದನ್ನು ಮುಚ್ಚಬೇಕಾಗ್ತದೆ, ಬಿಸಿಲು ಬೀಳಾರ್ದಂಗೆ.